ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತಿನ ಒಂದು ವಿಡಿಯೋದಲ್ಲಿ ಮೂರು ಟಾಪಿಕ್ ಬಗ್ಗೆ ವಿಚಾರಗಳಿರುತ್ತೆ. ಒಂದು ಬಂದು ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನ ಪಡೆಯುವಂತಹ ವಿಚಾರ, ಇನ್ನೊಂದು ಬಂದು ಇದು ಕೂಡ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನವನ್ನು ಪಡೆಯುವಂತಹ ಒಂದು ಟಾಪಿಕ್ ಇರುತ್ತೆ. ಇನ್ನೊಂದು ಬಂದು ಸ್ವ ಸ್ವಂತ ಉದ್ಯೋಗ ಮಾಡುವಂಥವರಿಗೆ ಉಚಿತವಾಗಿ ತರಬೇತಿಯನ್ನು ಕೊಡ್ತಾರೆ, ಜೊತೆಗೆ ಊಟ ವಸತಿ ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಮೂವತ್ತು ದಿನಗಳ ಕಾಲ ಟ್ರೈನಿಂಗ್ ಇರುತ್ತೆ. ಯಾವ್ಯಾವ್ದ್ರ ಬಗ್ಗೆ ಟ್ರೈನಿಂಗ್ ಇರುತ್ತೆ ಅದನ್ನು ತಿಳಿಸ್ತೀನಿ. ಜೊತೆಗೆ ಸಹಾಯಧನಗಳು ಕೂಡ ಅದು ಹದಿನೈದು ಲಕ್ಷ ರೂಪಾಯಿವರೆಗೂ ಸಹಾಯಧನವನ್ನು ಪಡಿಬೋದು, ಅದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಪಡಿಬೇಕು ಅಂತ ಅಂದ್ಕೊಂಡಿರೋರಿಗೆ ಮಾಹಿತಿ ಇದೆ. ಇದು ಒಂದು ತೋಟಗಾರಿಕೆ ಇಲಾಖೆ ವತಿಯಿಂದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಯೋಜನೆ ಅಂತ ಇದೆ. ಆ ಅಡಿಯಲ್ಲಿ ಪ್ರತಿ ವರ್ಷವೂ ಕೂಡ ರೈತರಿಗೆ ಸಹಾಯಧನವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಅಂತ ಏನು ಹೇಳ್ತಾರೆ, ಆ ಡ್ರಿಪ್ ಇರಿಗೇಷನ್ನ ಅಳವಡಿಸಿಕೊಳ್ಳುವ ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿರುವಂತಹ ರೈತರಿಗೆ, ಅದ್ರ ಬಗ್ಗೆ ಆಸಕ್ತಿ ಇರುವಂತಹ ರೈತರಿಗೆ ಆ ಡ್ರಿಪ್ ಇರಿಗೇಷನನ್ನು ಅಳವಡಿಸ್ಕೋಬೇಕು ಅಂದರೆ ದುಡ್ಡಿಲ್ಲ ಅಂತ ಅಂದ್ಕೊಂಡಿರೋ ರೈತರಿಗೆ ಇದೊಂದು ಅವಕಾಶವನ್ನು ಉಪಯೋಗಿಸ್ಕೋಬೋದು. ಆಸಕ್ತಿ ಇರುವಂತಹ ರೈತರಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಒಂದು ಯೋಜನೆ ಅಡಿ ಏನಿದೆ, ಈ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಅನುಮೋದಿತ ಕಂಪನಿಗಳಿಂದ ವಿವಿಧ ತೋಟಗಾರಿಕೆ ಬೆಳೆಗಳಿಗೆ ಹನಿ ನೀರಾವರಿಯನ್ನು ಅಳವಡಿಸಿಕೊಂಡಿರುವಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಸಾಮಾನ್ಯ ವರ್ಗ ಜನರಲ್ ಕೂಡ ಇದೆ. ಗರಿಷ್ಠ ಎರಡು ಹೆಕ್ಟೇರ್ವರೆಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ, ಅಂದರೆ ಖರ್ಚಾಗುವಂತಹ ಅದೇ ಹನಿ ನೀರಾವರಿಗೆ ಖರ್ಚಾಗುವಂತಹ ಹಣದಲ್ಲಿ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನು ಕೂಡ ಕೊಡ್ತಾರೆ. ಇನ್ನು ಎರಡು ಹೆಕ್ಟೇರ್ಗಿಂತ ಮೇಲ್ಪಟ್ಟು ಐದು ಹೆಕ್ಟೇರ್ವರೆಗೆ ಭೂಮಿ ಇರುತ್ತಲ್ಲ ಅಂಥವರು ಹನಿ ನೀರಾವರಿಯನ್ನು ಮಾಡಿಕೊಂಡ್ರೆ ಅಂಥವರಿಗೆ ಶೇಕಡ ನಲವತ್ತೈದರಷ್ಟು, ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ, ಶೇಕಡ ನಲವತ್ತೈದರಷ್ಟು ಖರ್ಚಲ್ಲಿ ಶೇಕಡ ನಲವತ್ತೈದರಷ್ಟು ಹಣವನ್ನು ಸಹಾಯಧನದ ರೂಪದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನೀಡ್ತಾರೆ. ಇದಕ್ಕೆ ಬಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅವರು ಅಪ್ಲೈ ಮಾಡುವಾಗ ಅವರ ಒಂದು ಜಾತಿ ಪ್ರಮಾಣ ಪತ್ರವನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕಾಗುತ್ತೆ. ತೋಟಗಾರಿಕೆ ಬೆಳೆಗಳಿಗೆ ಹನಿ ನೀರಾವರಿ ಅಳವಡಿಸುವ ಮೊದಲು ಇಲಾಖೆಯಿಂದ ಕಾರ್ಯಾದೇಶವನ್ನು ಪಡ್ಕೊಂಡು ನಂತರ ಹನಿ ನೀರಾವರಿಯನ್ನು ಅಳವಡಿಸಬೇಕಾಗಿರುತ್ತೆ. ಇದೊಂದು ಕಂಡೀಷನ್ ಇದೆ, ಇದು ಬಿಟ್ಟರೆ ಯಾವುದೇ ರೀತಿಯಾದಂತಹ ಕಂಡೀಷನ್ ಇಲ್ಲ. ಇನ್ನು ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು, ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಿಮ್ಮ ನಿಮ್ಮ ಹೋಬಳಿಗಳಲ್ಲಿ ಇರುವಂತಹ ತೋಟಗಾರಿಕೆ ಇಲಾಖೆ ಇದ್ದರೆ ತೋಟಗಾರಿಕೆ ಕಚೇರಿ, ಇಲಾಖೆ ಕಚೇರಿ ಏನಿರುತ್ತೆ ಅಲ್ಲಿ ಹೋಗಿ ಈ ಬಗ್ಗೆ ಮಾಹಿತಿ ಕೇಳಿ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಹಾಕಬೇಕು ಹನಿ ನೀರಾವರಿಗೆ ಅಂತ, ಇದು ಕಂಪಲ್ಸರಿಯಾಗಿ ಕೊಡಲೇಬೇಕು ರೈತರಿಗೆ. ಸೊ ಇಂತಿಷ್ಟು ಅಂತ ಪ್ರತಿ ವರ್ಷವೂ ಕೂಡ ಕೊಡ್ತಾ ಇದ್ದಾರೆ. ಕೆಲವರಿಗೆ ಮಾಹಿತಿ ಇಲ್ಲದೇ ಇದೆಲ್ಲ ಸಿಗಲ್ಲ ನಮಗೆ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಯೂಸ್ ನಿಮ್ಮ ಅಕ್ಕಪಕ್ಕದವರು ಭಾಳಷ್ಟು ಜನ ಯೂಸ್ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ತಾರೆ. ಸೊ ಹೋಗಿ ವಿಚಾರಿಸಿ. ಅಕಸ್ಮಾತ್ ತೋಟಗಾರಿಕೆ ಇಲಾಖೆ ಇಲ್ಲ ಅಂತಂದರೆ ನಿಮ್ಮ ಒಂದು ನಾಡಾ ಕಚೇರಿಗಳೇನಿರುತ್ತೆ ಅಲ್ಲಿ ಹೋಗಿ ವಿಚಾರಿಸಿ, ಅವ್ರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಎರಡನೇ ವಿಚಾರ ಬಂದು ಸ್ವಂತ ಉದ್ಯೋಗ ಮಾಡುವಂಥವರಿಗೆ ಉಚಿತ ತರಬೇತಿ, ವಸತಿನೂ ಕೂಡ ಕೊಡ್ತಾರೆ ಫ್ರೀಯಾಗಿಯೇ, ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಊಟವನ್ನು ಕೂಡ ಫ್ರೀಯಾಗಿ ಕೊಡ್ತಾರೆ, ಯಾವುದೇ ರೀತಿಯಾದಂಥ ಹಣವನ್ನು ಕೊಡಬೇಕಾಗಿಲ್ಲ. ಸೊ ಸ್ವಂತ ಉದ್ಯೋಗ ಮಾಡೋ ಆಸಕ್ತಿ ಇರೋರಿಗೆ ಒಂದಷ್ಟು ವಿಚಾರಗಳ ಕುರಿತು ಮೂವತ್ತು ದಿನಗಳ ಕಾಲ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಬೇರೆ ಟ್ರೈನಿಂಗನ್ನು ತಗೋಬೇಕು ಅಂದರೆ ಸಾವಿರಾರು ರೂಪಾಯಿನ ಕಟ್ಟಬೇಕಾಗತ್ತೆ. ಸೊ ಇಲ್ಲಿ ಫ್ರೀಯಾಗೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಈ ರೀತಿಯಾಗಿ ಅವಾಗವಾಗ ಟ್ರೈನಿಂಗನ್ನು ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡಿರೋರು ಸಾಕಷ್ಟು ಜನರು ಇದ್ದಾರೆ.
ಸೊ ಆಸಕ್ತಿ ಇರುವಂಥವ್ರು ಉಪಯೋಗಿಸ್ಕೊಳ್ಳಿ. ಇದು ಬಂದು ಮೈಸೂರಿನಲ್ಲಿ ನಡೆಯುತ್ತೆ ಈ ಒಂದು ಟ್ರೈನಿಂಗು. ಇದು ಬಂದು ರುಡ್ಸೆಟ್ ಸಂಸ್ಥೆ ನಡೆಸುವಂತಹ ಟ್ರೈನಿಂಗು. ಇದು ಬಂದು ಸರ್ಕಾರಿ ಯೋಜನೆ ಅಡಿಯಲ್ಲೇ ಬರುವಂಥದ್ದು. ಎನ್ ಆರ್ ಎಲ್ ಎಂ ಯೋಜನೆ ಅಂತ ಬರುತ್ತೆ. ಆ ಎನ್ ಆರ್ ಎಲ್ ಎಂ ಯೋಜನೆಯಲ್ಲಿ ಗ್ರಾಮೀಣ ಪ್ರದೇಶದ ನಿರುದ್ಯೋಗಿ ಯುವಕ ಯುವತಿಯರಿಗಾಗಿ ಸ್ವಂತ ಉದ್ಯೋಗ ಮಾಡ್ಕೊಳ್ಳೋದಕ್ಕೆ ವಿವಿಧ ರೀತಿಯಾದಂತಹ ಕೌಶಲ್ಯ ತರಬೇತಿಗಳನ್ನು ಕೊಡ್ತಾ ಇದ್ದಾರೆ. ಯಾವ್ಯಾವ ರೀತಿ ತರಬೇತಿ ಅಂದರೆ ಹೈನುಗಾರಿಕೆ ಬಗ್ಗೆ, ಹೈನುಗಾರಿಕೆ ಅಂತಂದರೆ ಹಸು ಸಾಕಾಣಿಕೆ ಏನಿರುತ್ತೆ ಅದ್ರ ಬಗ್ಗೆ ತರಬೇತಿಯನ್ನು ಕೊಡ್ತಾರೆ. ಉಚಿತವಾಗಿರುತ್ತೆ, ಯಾವುದೇ ರೀತಿಯಾದ ಹಣ ಕಟ್ಟಬೇಕಾಗಿಲ್ಲ. ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರ, ಎರೆಹುಳು ಗೊಬ್ಬರ ಕೂಡ ಅತಿ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಪ್ರಚಲಿತದಲ್ಲಿರುವಂತಹ ಒಂದು ಬಿಸ್ನೆಸ್ ರೀತಿಯೇ ಮಾಡ್ಕೋಬೋದು. ಎರೆಹುಳು ಗೊಬ್ಬರ ತಯಾರಿಕೆ ತರಬೇತಿಯನ್ನು ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನೆಂಟನೇ ತಾರೀಕುವರೆಗೆ, ಒಂಬತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೆ ಹತ್ತು ದಿನ ಮಾತ್ರ ಈ ಟ್ರೈನಿಂಗು ಈ ಟ್ರೈನಿಂಗ್ ನಡೆಯುತ್ತೆ. ಇದ್ರ ಜೊತೆಗೆ ದ್ವಿಚಕ್ರ ವಾಹನಗಳ ಅಂದರೆ ಟೂ ವೀಲರ್ ಇರುತ್ತಲ್ಲ, ಅದರ ರಿಪೇರಿ ತರಬೇತಿಯನ್ನು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಹದಿನಾರರವರೆಗೆ ಅಂದರೆ ಮೂವತ್ತು ದಿನಗಳ ಕಾಲ ದ್ವಿಚಕ್ರ ವಾಹನಗಳ ರಿಪೇರಿ ತರಬೇತಿಯನ್ನು ಒಟ್ಟು ಮೂವತ್ತು ದಿನಗಳ ಕಾಲ ಅಂದರೆ ಒಂದು ತಿಂಗಳ ಟ್ರೈನಿಂಗ್ ಫ್ರೀಯಾಗಿರುತ್ತೆ. ಇದು ಬಂದು ಹದಿನೆಂಟರಿಂದ ನಲವತ್ತೈದು ವರ್ಷ ವಯಸ್ಸಿರುವಂಥವ್ರು ಈ ಟ್ರೈನಿಂಗಲ್ಲಿ ಭಾಗವಹಿಸ್ಬೋದು. ಕನ್ನಡವನ್ನು ಓದೋಕ್ಕೆ ಬರ ಬರೆಯೋದಕ್ಕೆ ಬರಬೇಕು, ಅದಷ್ಟೇ ಕಂಡೀಷನ್. ಅದು ಬಿಟ್ಟರೆ ಇನ್ಯಾವುದೇ ರೀತಿಯಾದ ಕಂಡೀಷನ್ ಇಲ್ಲ. ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಬೇಕು, ಎಜುಕೇಷನ್ ಯಾವುದೇ ರೀತಿಯಾದಂತ ಕೇಳಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನಂದರೆ ಆಸಕ್ತಿ ಇರಬೇಕು, ಸ್ವಂತ ಉದ್ಯೋಗ ಮಾಡಬೇಕು ಅಂತ ಆಸಕ್ತಿ ಇರಬೇಕು. ಆಸಕ್ತಿನೇ ಇಲ್ಲ ಅಂದರೆ ಯಾವ ಕೆಲಸ ಮಾಡಿದರೂ ಕೂಡ ವೇಸ್ಟು, ಯಾವ ಟ್ರೈನಿಂಗ್ ತೊಗೊಂಡ್ರು ವೇಸ್ಟು, ಎಷ್ಟು ಉಚಿತ ತರಬೇತಿಗಳು ಕೊಟ್ಟರು ವೇಸ್ಟ್. ಆ ಕಾರಣದಿಂದ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಆಸಕ್ತಿ ಇರೋರು ಮಾತ್ರ ಈ ಒಂದು ಟ್ರೈನಿಂಗ್ಗಳನ್ನು ಭಾಗವಹಿಸಿ ಇದರ ಉಪಯೋಗವನ್ನು ಪಡ್ಕೋಬಹುದಾಗಿದೆ. ಆಗಲೇ ಹೇಳ್ದಂಗೆ ಈ ಒಂದು ತರಬೇತಿ ಊಟ ಮತ್ತು ವಸತಿ ಸಹಿತವಾಗಿ ಸಂಪೂರ್ಣ ಉಚಿತವಾಗಿರುತ್ತೆ. ಆಸಕ್ತರು ಏನು ಮಾಡಬೇಕು, ಸಂಸ್ಥೆ ರುಡ್ಸೆಟ್ ಸಂಸ್ಥೆಗಾದರೂ ಹೋಗಿ ನೇರವಾಗಿ ಅರ್ಜಿಯನ್ನು ಹಾಕ್ಬೋದು, ಅಥವಾ ನಿಮಗೆ ಫೋನ್ ನಂಬರನ್ನು ಕೊಡ್ತೀನಿ, ಆ ಒಂದು ಫೋನ್ ನಂಬರ್ಗೆ ಸಂಪರ್ಕ ಮಾಡಿಕೊಂಡು ನಿಮ್ಮ ಒಂದು ಅರ್ಜಿಯನ್ನು ಅಂದರೆ ರಿಜಿಸ್ಟ್ರನ್ನು ಹೆಸರನ್ನು ರಿಜಿಸ್ಟರ್ ಮಾಡ್ಕೋಬೋದಾಗಿದೆ. ಆಸಕ್ತ ಅಭ್ಯರ್ಥಿಗಳು ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಒಂದು address proof, Aadhaar card, B P L ration card xerox ಇದಿಷ್ಟನ್ನು ಇದೆಲ್ಲವನ್ನು ತಗೊಂಡು ನೀವು ರುಡ್ಸೆಟ್ ಸಂಸ್ಥೆಗೆ ನೇರವಾಗಾದರೂ ಇದು ಮಾಡ್ಬೋದು, ಅಥವಾ ಫೋನ್ ನಂಬರನ್ನು ಕೊಡ್ತೀನಿ, ಆ ಫೋನ್ ನಂಬರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಫೋನ್ ನಂಬರ್ ಬಂದು zero eight two one two five one nine six six three. ಇನ್ನೊಮ್ಮೆ ಹೇಳ್ತೀನಿ, ಸೊನ್ನೆ ಎಂಟು ಎರಡು ಒಂದು ಎರಡು ಐದು ಒಂದು ಒಂಬತ್ತು ಆರು ಆರು ಮೂರು. ಇದು ಬಂದು ಲ್ಯಾಂಡ್ಲೈನ್ ನಂಬರು. ಇನ್ನೊಂದು ಮೊಬೈಲ್ ನಂಬರನ್ನು ಕೊಡ್ತೀನಿ, ಒಂಬತ್ತು ಏಳು ನಾಲ್ಕು ಸೊನ್ನೆ ನಾಲ್ಕು ಮೂರು ಸೊನ್ನೆ ಸೊನ್ನೆ ಆರು ಒಂದು. ಈ ಒಂದು ಫೋನ್ ನಂಬರ್ಗಳಿಗೆ ಸಂಪರ್ಕ ಮಾಡಿದರೆ ಸಾಕು, ನೀವು ಈ ಒಂದು ಉಚಿತ ತರಬೇತಿಯನ್ನು ಪಡ್ಕೋಬೋದಾಗಿದೆ. ಇರುವಷ್ಟು ದಿನ ಮೂವತ್ತು ದಿನಗಳ ಕಾಲ ನಿಮಗೆ ಅಲ್ಲೇ ವಸತಿಯ ಸೌಲಭ್ಯವನ್ನು ಕೂಡ ಕೊಡ್ತಾರೆ. ಈ ರೀತಿಯಾಗಿ ಸಾಕಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜನ ಇದರ ಉಪಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ. ಒಂದಷ್ಟು ಟ್ರೈನಿಂಗ್ಗಳಲ್ಲಿ ಏನು ಮಾಡ್ತಾರೆ, ಅವರೇ ಒಂದಷ್ಟು ಎಕ್ವಿಪ್ಮೆಂಟ್ಸ್ ಕೂಡ ಫ್ರೀಯಾಗಿ ಕೊಡ್ತಾರೆ. ಇದರಲ್ಲಿ ಏನೋ ಎಕ್ವಿಪ್ಮೆಂಟ್ಸ್ ಫ್ರೀಯಾಗಿ ಕೊಡ್ತಾರೆ ಏನೋ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಬಟ್ ಬೇರೆ ಬೇರೆ ಟ್ರೈನಿಂಗ್ ನಡೆಯುತ್ತಲ್ಲ, ಆಗ ಆ ಒಂದು ಬಿಸ್ನೆಸ್ಗೆ ಬೇಕಾಗಿರುವಂತಹ ಅದಕ್ಕೇನು ಸಲಕರಣೆಗಳೇನು ಬೇಕು ಅದೆಲ್ಲವೂ ಕೂಡ ಫ್ರೀಯಾಗಿ ಕೆಲವೊಮ್ಮೆ ಕೊಡ್ತಾರೆ. ಸೊ ಇದರಲ್ಲಿ ಏನಾದರೂ ಕೊಡ್ಬೋದೇನೋ ಹೋಗಿ ಟ್ರೈನಿಂಗ್ ಮಾಡಿ ಉಪಯೋಗಿಸ್ಕೊಳ್ಳಿ, ಆಸಕ್ತಿ ಇರುವಂಥವ್ರು ಮಾತ್ರ. ಇನ್ನು ಕೊನೆಯದಾಗಿ ಒಂದು ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನ ಪಡೆಯುವಂತಹ ಒಂದು ಮಾಹಿತಿ. ಇದು ಇದು ಬಂದು ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಈ ಒಂದು ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಸ್ಕೀಮ್ ಆಗಲಿ, ಗೌರ್ಮೆಂಟ್ ಸ್ಕೀಮ್ ಆಗಲಿ, ಅದಕ್ಕೆ ಅಂತ ಒಂದು ಯೋಜನೆ ಇರುತ್ತೆ. ಆ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷವೂ ಸಹ ಅದು ಯಾವಾಗ ಅನೌನ್ಸ್ ಆಗಿರುತ್ತೆ ಅಂದರೆ ಯಾವಾಗ ಆ ಒಂದು ಯೋಜನೆಗಳು ಚಾಲ್ತಿಗೆ ಬಂದಿರುತ್ತೆ ಆ ಒಂದು ಸಮಯದಿಂದಲೂ ಕೂಡ ಪ್ರತಿ ವರ್ಷವೂ ಕೂಡ ಇದಕ್ಕೆ ಅಂತ ಒಂದಷ್ಟು ಸಾವಿರಾರು ಕೋಟಿ ರೂಪಾಯಿನ ಎತ್ತಿಟ್ಟಿರ್ತಾರೆ. ಆ ಒಂದು ಯೋಜನೆ ಅಡಿಯಲ್ಲಿ ಸಿಗುವಂತಹ ಏನು ಹಣ ಇರುತ್ತೆ ಅದನ್ನು ಜನರಿಗೆ ತಲುಪಿಸಲೇಬೇಕಾಗಿರುತ್ತೆ, ಅದು ನಿಯಮಗಳಿರುತ್ತೆ. ಸೊ ಆ ಕಾರಣದಿಂದ ಇದು ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಬೇರೆ ಬೇರೆ ವಿಚಾರಗಳಿಗೆ, ಅಂದರೆ ಸ್ವಂತ ಉದ್ಯೋಗ ಮಾಡೋವಂಥದ್ದಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಸ್ಕೀಮ್ಗಳ ಮೂಲಕ ಜನರಿಗೆ ತಲುಪಿಸ್ತಾ ಬರ್ತಾರೆ. ಅದೇ ರೀತಿಯಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಈ ಒಂದು ಸಹಾಯಧನಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅಧಿಕೃತವಾಗಿ ಕ್ರೀಡಾಕೂಟಗಳಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿರಬೇಕು, ಪದಕ ವಿಜೇತರಾಗಿರಬೇಕು. ಪರಿಶಿಷ್ಟ ಜಾತಿಯ ಕ್ರೀಡಾಪಟುಗಳಿಗೆ, ಪರಿಶಿಷ್ಟ ಜಾತಿ ಕ್ರೀಡಾಪಟುಗಳು ಏನಿರ್ತಾರೆ ಅಂಥವ್ರಿಗೆ ಇದೊಂದು ಅನ್ವಯ ಆಗುತ್ತೆ ಈ ಒಂದು ಯೋಜನೆ. ಅವರೇನಾದರೂ ಸ್ವಯಂ ಉದ್ಯೋಗ ಮಾಡಬೇಕು ಅಂತ ಅಂದ್ಬಿಟ್ಟು ಜಿಮ್ ಸ್ಥಾಪನೆ ಮಾಡೋದಾದರೆ ಜಿಮ್ ಸ್ಥಾಪನೆ ಮಾಡೋದಾದರೆ ಅಂಥವರಿಗೆ ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅರ್ಜಿಯನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು, ನಿಮಗೇನಾದರೂ ಆಸಕ್ತಿ ಇದ್ದರೆ ಅಥವಾ ನಿಮಗೆ ವಿಡಿಯೋ ನೋಡ್ತಿರೋ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ರೀತಿ ಇದ್ದರೆ ಅಂಥವ್ರಿಗೆ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಈ ವಿಚಾರವನ್ನು ತಿಳಿಸಿ. ಆಸಕ್ತಿ ಇರುವಂತಹ ಅಭ್ಯರ್ಥಿಗಳು ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಿರಬೇಕು. ಆರ್ ಡಿ ನಂಬರ್ ಇರುವಂತಹ ಜಾತಿ ಪ್ರಮಾಣ ಪತ್ರ, ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಮೇಲೆ ಆರ್ ಡಿ ನಂಬರ್ ಅಂತ ಇರುತ್ತೆ, ಆರ್ ಡಿ ನಂಬರ್ ಇರಬೇಕು, ಅದು ಕಂಪಲ್ಸರಿ ಆಗಿರುತ್ತೆ. ಆರ್ ಡಿ ನಂಬರ್ ಇರುವಂತಹ ಒಂದು ಜಾತಿ ಪ್ರಮಾಣ ಪತ್ರವನ್ನು ಜಾತಿ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಅರ್ಜಿ ಹಾಕುವಂಥವ್ರು ಯಾವುದೇ ರೀತಿಯಾದಂಥ ಕೆಲಸದಲ್ಲಿ ಇರಬಾರ್ದು, ಅಂದರೆ ನಿರುದ್ಯೋಗಿಗಳಾಗಿರಬೇಕು. ಅಂಥವರು ಸ್ವಯಂ ಉದ್ಯೋಗ ಹೊಂದಲು ಘಟಕ ವೆಚ್ಚದಲ್ಲಿ ಎಪ್ಪತ್ತೈದರಷ್ಟು ಅಂದರೆ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ನೀವು ಜಿಮ್ ಸ್ಥಾಪನೆ ಮಾಡ್ಕೋಬೋದು. ಇಪ್ಪತ್ತು ಲಕ್ಷ ರೂಪಾಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಸಹಾಯಧನವನ್ನೇ ಕೊಡ್ತಾರೆ. ಇನ್ನು ಐದು ಲಕ್ಷ ರೂಪಾಯಿ ನೀವು ನಿಮ್ಮ ಕೈಯಿಂದ ಹಾಕಬೇಕಾಗತ್ತೆ. ಸೊ ಎಪ್ಪತ್ತೈದರಷ್ಟು, ಶೇಕಡ ಎಪ್ಪತ್ತೈದು ಪರ್ಸೆಂಟೇಜಷ್ಟು ಹದಿನೈದು ಲಕ್ಷ ರೂಪಾಯಿವರೆಗೆ ಇಲಾಖೆ ವತಿಯಿಂದ ಭರಿಸಲಾಗುತ್ತದೆ. ಹಾಗೆ ಶೇಕಡ ಇಪ್ಪತ್ತೈದರಷ್ಟು ವೆಚ್ಚವನ್ನು ನೀವುಗಳೇ ಭರಿಸಬೇಕಾಗತ್ತೆ, ಅದನ್ನು ತಿಳಿಸಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ವೆಚ್ಚವನ್ನು ಸ್ವಯಂ ಭರಿಸುವ ಷರತ್ತಿಗೆ ಬದ್ಧರಾಗಿರಬೇಕು. ಜಿಮ್ ಸಲಕರಣೆಯನ್ನು ಕರ್ನಾಟಕದ ಕ್ರೀಡಾಪಟುಗಳಿಗೆ ಮಾತ್ರ ನೀಡಲಾಗುವುದು, ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದವರಿಗೆ ಕೊಡೋಕ್ಕಾಗಲ್ಲ. ಜೊತೆಗೆ ಕರ್ನಾಟಕದಲ್ಲಿ ಹುಟ್ಟಿ ಬೇರೆ ಕಡೆ ಹೋಗಿ ಸೆಟ್ಲಾಗಿದ್ರು ಅವ್ರಿಗೂ ಕೂಡ ನೀಡಲ್ಲ. ಕ್ರೀಡಾಪಟುಗಳು ಕರ್ನಾಟಕದ ಮೂಲದವರಾಗಿದ್ದು ಬೇರೆ ರಾಜ್ಯ ಅಥವಾ ಕ್ರೀಡಾ ತಂಡವನ್ನು ಪ್ರತಿನಿಧಿಸುವ ಕ್ರೀಡಾಪಟುಗಳು ಈ ಪುರಸ್ಕಾರಕ್ಕೆ ಅರ್ಹರಾಗಿರುವುದಿಲ್ಲ. ಕ್ರೀಡಾಪಟುಗಳು ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ದಿನಾಂಕಕ್ಕೆ ನಲವತ್ತು ವರ್ಷ ವಯಸ್ಸನ್ನು ಮೀರಿರಬಾರ್ದು. ನಲವತ್ತು ವರ್ಷ ಮೇಲ್ಪಟ್ಟವರು ಅರ್ಜಿ ಹಾಕೋಂಗಿಲ್ಲ, ನಲವತ್ತು ವರ್ಷ ಒಳಗಿರೋರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಆಸಕ್ತಿ ಇರುವಂಥವರು ಅರ್ಜಿಗಳನ್ನು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕೊಳಗಡೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಸಲ್ಲಿಸಬೇಕಾಗತ್ತೆ. ಇದು ಒಂದು ಒಂದು ಫೋನ್ ನಂಬರನ್ನು ಕೂಡ ಕೊಡ್ತೀನಿ, ನಿಮಗೆ ಏನಾದ್ರು ಮಾಹಿತಿ ಬೇಕಿದ್ರೆ ಆ ಫೋನ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಒಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರ ಕಚೇರಿಯ ಫೋನ್ ನಂಬರ್ ಆಗಿರುತ್ತೆ. ಸೊನ್ನೆ ಎಂಟು ಎರಡು ಒಂದು ಎರಡು ಐದು ಆರು ನಾಲ್ಕು ಒಂದು ಏಳು ಒಂಬತ್ತು ಈ ಒಂದು ಫೋನ್ ನಂಬರನ್ನು ಸಂಪರ್ಕ ಮಾಡಿ ಆಸಕ್ತಿ ಇರುವಂಥವರು ಹೆಚ್ಚಿನ ಡೀಟೇಲ್ಸನ್ನು ತಗೋಬೋದಾಗಿದೆ. ಇದು ಬಂದು ಆಗಲೇ ಹೇಳ್ದಂಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಕೊಡ್ತಾ ಇರುವಂತಹ ಒಂದು ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಕೊಡ್ತಾ ಇರುವಂತಹ ಒಂದು ಸಹಾಯಧನ ಆಗಿರುತ್ತೆ. ಇಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.